ಎಲ್ಲರಿಗೂ ನಮಸ್ಕಾರ. ಇವತ್ತು ಎರಡು ಭಜನಾ ಹಾಡು ವಿಡಿಯೋ ಮಾಡಿದ್ದೀವಿ. ಅದೊಂದು ಸಣ್ಣ ವ್ಲಾಗ್ ಮಾಡೀವಿ, ನೋಡ್ಕೊಂಬರಂಬರ್ರಿ. ದೀಪು ಅಂತ, ನಾ ಪ್ರೀತಿಯಿಂದ ಪಾಂಡು ಅಂತ ನಿಮ್ಗೆ.
Hi friends.
ಎಲ್ಲ ನೋಡ್ರಿ, ನಮ್ಮ ಹೀರೋ ಹೆಂಗ ನೋಡ್ರಿ, ಇಲ್ಲಿ ಬರ್ತಾನ ನೋಡ್ರಿ ರಾಜಮೌಳಿ ಡೈರೆಕ್ಟರ್. ನಾವು ಪ್ರೀತಿಯಿಂದ ಹೆಸರಿಟ್ಟನಿ. ಇಲ್ಲದಾನಲ್ರಿ ಅಪ್ಪ ಅವ. ಅದ್ರ ಟ್ಯಾಲೆಂಟ್ ಇಲ್ರಿ ನಂತೇಳಿ, ಜಗ್ಗಿ ಟ್ಯಾಲೆಂಟ್ ಯಾರು ತೋರ್ಸಾತಿಲ್ಲ ಅಷ್ಟ ಅವ. ಇಲ್ಲದ ನೋಡ್ರಿ ನಮ್ಮ ಸಂತು ಅಂತ. ಇದಕ್ಕೆ ಡೈರೆಕ್ಷನ್ ಮಸ್ತ್ ಕೊಡಾಕತ್ತಾನ. ನಮ್ಮ ಹೀರೋ ಆ ಕಡೆ ಈ ಕಡೆ ಎದಕ್ಕೆ ಓಡಾಡತಾನ ಲೆಕ್ಕ ಇರ್ತೀವಲ್ರಿ.
ಮುಂಜಿ.
ನೋಡ್ರಿ ಇದ ಭಜನಾ ಮಾಸ್ತರ್ ರೀ. ನೋಡ್ರಿ, ದಾವ್ ತಿನ್ನುದ ನೋಡ್ರಿ ಲೇಟ್.
ಮುಂಜಿ ಮಾಡಕ್ ನೋಡ್ರಿ.
ನೋಡ್ರಿ ಇದ ಹಿಂಗ್ ಮಾಡ್ತಾನ್ರಿ, ಬರೀ ಇಂಥವ್ ತಿಂತಾನ್ರಿ. ಪ್ಯಾಂಟ್ ಐತ್ರಿ, ಮತ್ ಪ್ಯಾಂಟ್ ಇಲ್ಲ ಅನ್ನಕ್ ಹೋಗ್ಬೇಡ್ರಿ.
ದೇವರಾಜಿ ಅಂತ ತೋರ್ಸು, ದೇವರಾಜಿ ಅಂತ ತೋರ್ಸು. ಇವ್ ದೇವರಾಜಿ.
ಇನ್ನು ಪ್ರಕಾಶ್ ಅಣ್ಣ ಎಲ್ಲ ಸಪೋರ್ಟ್ ಭಾಳ ಮಾಡ್ತಾನ್ರಿ.
ಅವ್ನ್ ತೋರ್ಸು, ದೇವ್ನ್ ತೋರ್ಸು.
ಇವ್ ಇಲ್ಲ, ಇಲ್ಲ, ಇಲ್ಲ. ಇವ
ಏ, ಇಡೀ ಹಾಕಿ.
ಇಳುವರಾಗ ಗಂಡ ಸತ್ತಾಗಿನ ಮದುವೆ ಆಗ್ಯಾನ್ರಿ ಮತ್ತೊಮ್ಮೆ. ಬಿಳಿ ಸೀರೆ ಉಟ್ಕೊಂಡು.
ಏನ್ ಸಿಮಿ ಅದಾವ್ರಿ ಇವು, ತಿನ್ನಕ್ ಮಾತ್ರ ಮಸ್ತ್ ಅದಾವು. 5 ರೂಪಾಯಿ ರೀ. ಇದ್ರ ಹೆಸರು ಏನದ?
ಪೋಡಾರಿ.
ಇವನ್ ತಿನ್ರಿ, ಮಸ್ತ್ ಸಿಮಿ ಅದಾವ್ರಿ.
ರಸಲ್ ಪೋಡಾರಿ.
ಇವ್ ನಮ್ಮ ಸಂತು ತಲಿ ಕೆಟ್ಟತ್ರಿ ಬೆಳಗಿಂದ. ಬಾಡಿಗೆ ಬಿಟ್ಟು ನಿಂತಾನ್ರಿ, ತಲಿ ಕೆಟ್ಟ.
ಇಲ್ಲಿ ಇವ್ರು ನಮ್ಮ ಅಧ್ಯಕ್ಷರ್ರಿ. ಇದಕ್ಕೆಲ್ಲ ಪ್ರೋತ್ಸಾಹಕರು ಮತ್ತ.
ಈ ಐಫೋನ್ ಸಿಗಾಕ ಮೂಲ ಕಾರಣ ಇವ್ರು.
ಮುಖ್ಯ ವ್ಯಕ್ತಿಗಳು ನೋಡ್ರಿ.
ಇವ್ರ ನಮ್ಮ ಹಾಡಿಗೆ ಹೀರೋಯಿನ್ ಅದಾರಲ್ಲ, ಅವ್ರ ಮಾವಾರಿ ಇವ್ರ. ಎಲ್ಲಾರಿಗೂ ಒಂದ್ ಚಿಂತೆ ಐತಿರ, ನಮ್ಮ ಹೀರೋಗ ಒಂದ್ ಚಿಂತೆ ಐತಿದ್ರಿ ನೋಡ್ರಿ.
ಗಾಡಿ
ಅವ್ನ್ ಬಿಡ್ಡಿ ಹಾಕೊಂಡೆ ಸ್ನ್ಯಾಕ್ಸ್ ತಿನ್ನಿ.
ಇವ್ರು ಮಾಸ್ಟರ್ ರೀ. ಅವ್ರ ಪರಮ ಶಿಷ್ಯ ನೋಡ್ರಿ ಇವ.
ಅದ ಹೇಳಿನಲ್ರಿ, ಭಾಳ ಟ್ಯಾಲೆಂಟ್ ಐತೆ ಅಂತ ಹೇಳಿ ರೀ. ಆ ಟ್ಯಾಲೆಂಟ್ ತೋರಿಸುವಲ್ರಿ, ತೋರಿಸ್ತಾನ್ರಿ ಒಮ್ಮೆಲೆ ಒಮ್ಮೆ.
ಮೀಸ್ ಇದ್ದು ಮೀಸಿ ಪೋಷ ನೋಡ್ರಿ.
ಇವ ಅದಾನಲ್ರಿ, ಬರೀ ಸ್ನ್ಯಾಕ್ಸ್ ತಂದು ಕೊಡ ನೋಡ್ರಿ ಅವ.
ಚಾರ್ಜರ್ ಖಾಲಿ ಮಾಡ್ತೇವೆ. ಕ್ಯಾಮ್ರಾ ನೋಡತ್ತೀರಿ ನೀವು ಇಬ್ರು.
ಇಲ್ಲಿಕ್ರ.
ಈಗ ಮಾಡಿ. ಮಾಡ. ಒಂದೇ.